ನಮಸ್ಕಾರ, welcome to Kannada Spice Box. ನಾವಿವಾಗ ಶ್ಯಾವಿಗೆ ಉಪ್ಮಾ ನೋಡೋಣ. ಇವಾಗ ನಾವು ಶ್ಯಾವಿಗೆ ಉಪ್ಮಾಗೆ ಬೇಕಾಗಿದ್ದ ಐಟಮ್ಗಳು ನೋಡೋಣ. ಅವೇನೆಂದರೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಶಾವಿಗೆ, ತೆಂಗಿನಕಾಯಿ, ಕಡಲೆ, ಉಪ್ಪು. ಇವಾಗ ನಾವು ಮಾಡೋ ವಿಧಾನ ನೋಡೋಣ. ಫಸ್ಟ್ ಸ್ಟವ್ನ ಆನ್ ಮಾಡಿಕೊಂಡು ಫಸ್ಟ್ ಸ್ವಲ್ಪ ಇದರಲ್ಲಿ ಎಣ್ಣೆ ಹಾಕ್ಕೊಳ್ಳೋಣ. ಈ ಶಾವಿಗೆನ ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೆ ಸಾತೆ ಮಾಡ್ಕೋಬೇಕು. ಇದು ಲೈಟ್ ಬ್ರೌನ್ ಕಲರ್ ಬರೋವರೆಗೆ ನಾವು ಮಾಡ್ಕೋಬೇಕಷ್ಟೆ. ಒಂದು ಬೌಲ್ ತೊಗೊಂಡು ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡೋಣ ಇದನ್ನು. ಇವಾಗ ನಾವು ಇನ್ನೊಂದು ಸ್ಟವ್ನ ಆನ್ ಮಾಡ್ಕೋಬೇಕು. ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕೋಣ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಇವಾಗ ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕಡಲೆಕಾಯಿ ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಸಾತೆ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಇದರಲ್ಲಿ ನೀರು ಹಾಕೋಣ. ಈ ಥರ ನೀರು ಬಿಸಿ ಆದ ಕೊಳ್ಳೆ ಇವಾಗ ಈ ಫ್ರೈ ಮಾಡಿರುವ ಶಾವಿಗೆನ ಇದರಲ್ಲಿ ಹಾಕಬೇಕು. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಬೇಕು ಇವಾಗ. ಮತ್ತು ಈ ಗ್ರೇಟ್ ಮಾಡಿರುವ ತೆಂಗಿನಕಾಯಿ ಹಾಕ್ಕೊಂಡು ಲೈಟಾಗಿ ಈ ಥರ ಮಿಕ್ಸ್ ಮಾಡೋಣ. ಇವಾಗ ಈ ಥರ ಹಾಕ್ಕೊಳ್ಳೆ ಜಸ್ಟ್ ಒಂದು ಮೂರು ನಿಮಿಷ ಇವಾಗ ಇದನ್ನು ಕುಕ್ ಆಗಲಿಕ್ಕೆ ಬಿಡಬೇಕು. ಇವಾಗ ಮೂರು ನಿಮಿಷ ಆದಮೇಲೆ ನೋಡೋಣ, ಪರ್ಫೆಕ್ಟಾಗಿ ಕುಕ್ ಆಗಿದೆ. ಇವಾಗ ನೋಡೋಣ ಇದನ್ನು. ಎಸ್, ಭಾಳ ಚೆನ್ನಾಗಿ ಕರೆಕ್ಟಾಗಿ ಬಂದಿದೆ. ನಾವು ಇವಾಗ ಸ್ಟವ್ನ ಸ್ವಿಚ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ನ ಸ್ವಿಚ್ ಆಫ್ ಮಾಡಿಕೊಂಡು ಇದನ್ನು ಒಂದು ಸರ್ವಿಂಗ್ ಬೌಲಲ್ಲಿ ತಗೊಳ್ಳೋಣ.
ನಮ್ಮ ಹತ್ರ ಇರುವ ಈ ಕೊತ್ತಂಬರಿ ಗಾರ್ನಿಷ್ ಆಗಿ ಹಾಕೋಣ. ಬಿಸಿ ಬಿಸಿಯಾದ ಶ್ಯಾವಿಗೆ ಉಪ್ಮಾ ರೆಡಿ. ನೀವು ಇದು ಮನೆಯಲ್ಲಿ ಹುಡುಗರಿಗೆ ಬ್ರೇಕ್ಫಾಸ್ಟಿಂದಾಗಲಿ ಇಲ್ಲ ಯಾವಾಗಲಾಗಲೂ ಮಾಡಿಸಿ ತಿನ್ಬೋದು. Happy eating.